ಕಾವೇರಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನವರು ರೈತರಿಂದ ಬಲವಂತದ ಸಾಲ ವಸೂಲಾತಿ ಮಾಡುವ ಮೂಲಕ ಭಯಪಡಿಸುತ್ತಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಕಾವೇರಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಎದುರು ಜಮಾಯಿಸಿದ ಕಾರ್ಯಕರ್ತರು ಬ್ಯಾಂಕ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ರೈತ ಸಂಘದ ಮುಖಂಡರಾದ ರಾಮಕೃಷ್ಣ, ಚಂದ್ರಶೇಖರ್, ಅಂದಾನಿ ಕ್ಯಾತಘಟ್ಟ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತದೆ. ನಾವು ಇವತ್ತು ರೈತರ ಪರವಾಗಿ ನಾವು ಜಿಲ್ಲೆಯಲ್ಲಿ ಬರಗಾಲ ಇರೋದ್ರಿಂದ ಹಸಿರು ಕಟ್ಟಕ್ಕೆ ರೆಡಿಯಾಗಿದ್ದೀವಿ. ಸರ್ಕಾರ ಆಗ್ಲಿ, ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಇತ್ತ ಗಮನ ಹರಿಸಿ ರೈತರನ್ನ ಹಸಿರು ಕಟ್ಸ್ಕೊಂಡು ಋಣ ಮುಕ್ತ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಹಾಗೂ ಮತ್ತೊಂದು ವಿಚಾರ, ಈಗಾಗಲೇ ಈ ವರ್ಷ ಈ ಈ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾವೆ. ನೀವು ಎಂತೆಂಥವ್ರನ್ನ ಸಾಲ ಮನ್ನಾ ಮಾಡಿದ್ರೆ ಸಾವಿರಾರು ಕೋಟಿ ರೂಪಾಯಿ ಸಾಲ ಪಡೆದಂತ ಮನ್ನಾ ಮಾಡಿದ್ರಿ. ಟೋಟಲಿ ಇಡೀ ರಾಜ್ಯದಲ್ಲಿ ಒಬ್ಬ ಸಾಲ ಪಡೆದಲ್ಲ ಅಷ್ಟು ರೈತ ಸಾಲ ಮನ್ನಾ ಆಗೋ ಇದಾಯ್ತದೆ.
ಬ್ಯಾಂಕ್ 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 ನೇಮ್ ಬರುವಾಗ ಇಟ್ಕೋಬೇಕು ಹಂಗೆ ಕ್ರಾಸಾಗಿ.
ಅದರಿಂದ ಸಂಪೂರ್ಣ ರೈತ ಸಾಲ ಮನ್ನಾ ಮಾಡಿ ರೈತ ಕುಲ ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಇಲ್ಲ ಐತೆ ಬ್ಯಾಂಕ್ ಹೋಗ್ಬಿಟ್ಟು.
ರೈತ ಹೋರಾಟಕ್ಕೆ ಏನೋ ಈ ಸರ್ಕಾರ ರೈತರ.
ಕೆಳಗೆ ಬನ್ನಿ ಹಂಗೆ.